ಕತೆಗಳು ಮಕ್ಕಳ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಪ್ರಭಾವ ಬೀರುತ್ತದೆ. A spoon full of sugar can make the medicine go down ಎಂಬ ಮಾತಿದೆ. ಇಲ್ಲಿ ಕತೆಯು ಸಕ್ಕರೆಯ ಕೆಲಸ ಮಾಡುತ್ತದೆ. ಎಂಥ ಕಠಿಣ ವಿಷಯವನ್ನು ಕತೆ ರೂಪದಲ್ಲಿ ಹೇಳಿದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಮಕ್ಕಳನ್ನು ಮಡಿಲಲ್ಲಿ ಕುಳ್ಳಿರಿಸಿ ಇಂತಹ ಕತೆ ಹೇಳುವುದರಿಂದ ಸಂಬಂಧಗಳು, ಬಾಂಧವ್ಯಗಳು ಬೆಳೆಯುತ್ತವೆ. ಇವತ್ತು ನನ್ನ ಜೀವನದ ಒಂದು ಅತೀ ವಿಶೇಷವಾದ ದಿನ. ಅದೊಂದು ದಿನ ಮಾಡಿದ ನನ್ನ ಸಂಕಲ್ಪ ಇಂದು ಪೂರ್ಣವಾದ ಸಂತೃಪ್ತಿಯ ದಿನ. ಹೂವು ಹಾಕುವಲ್ಲಿ ಹೂವಿನ ಎಸಳು ಎಂಬಂತೆ ಮಕ್ಕಳಿಗಾಗಿ ಈ ಸಮಾಜದಲ್ಲಿ ಒಂದು ಪುಟ್ಟ ಉಡುಗೊರೆ ನೀಡಿದ ಸಮಾಧಾನ. ನನ್ನ ಮಟ್ಟಿಗೆ ನಾವು ಏನೇ ಒಳಿತು ಮಾಡಿದರೂ ಮೊದಲು ಮಕ್ಕಳಿಗಾಗಿ ಮಾಡಬೇಕು. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳಾದ್ದರಿಂದ ಉತ್ತಮ ಸಂಸ್ಕಾರ, ಸಂಸ್ಕೃತಿ ಪಡೆದ ಮಕ್ಕಳು ನಾಳೆ ಸುಂದರವಾದ ಆರೋಗ್ಯಕರವಾದ ದೇಶ ಕಟ್ಟಲು ಸಾಧ್ಯ. ವಿಪರ್ಯಾಸವೆಂದರೆ ನಮ್ಮ ದೇಶದಲ್ಲಿ ಮಕ್ಕಳಿಗೆ ಯಾರೂ ಪ್ರಾಧಾನ್ಯತೆ ನೀಡದೇ ಇರುವುದು. ಹೋದ ವರ್ಷ ನವೆಂಬರಲ್ಲಿ ನಾವು ಜಪಾನ್ ಪ್ರವಾಸ ಮಾಡಿತ್ತು. ಅಬ್ಬಾ, ಜಪಾನ್ ದೇಶದಿಂದ ನಾವು ಕಲಿಯಲು ಬಹಳಷ್ಟಿದೆ. ಅಲ್ಲಿಯ ಮಕ್ಕಳು ಎಷ್ಟು ಆರೋಗ್ಯವಂತರಾಗಿ ಲವಲವಿಕೆಯಿಂದ ಇರುತ್ತಾರೆಂದರೆ ಮಕ್ಕಳ ಹೂವಿನಂಥ ಶುಭ್ರ ಮುಖವನ್ನು ನೋಡುವಾಗಲೇ ಮನಸ್ಸು ಅರಳುತ್ತದೆ. ಜಪಾನ್ ದೇಶ ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ನೀಡುತ್ತದೆ. ಹುಟ್ಟಿದಾಗಳಿಂದ ಅವರ ನಡತೆ, ಆಹಾರ ಆಹಾರ ಹಾಗೂ ವಿಶೇಷವಾಗಿ ಶಿಕ್ಷಣಕ್ಕೆ ಅತೀ ಪ್ರಾಧಾನ್ಯತೆ ನೀಡುತ್ತದೆ. ಅಲ್ಲಿನ ಪೋಷಕರು ವಿ ಗೌರವದಿಂದ ಸ್ವತಂತ್ರವಾಗಿ ಎಲ್ಲರೊಡನೆ ಸಾಮರಸ್ಯದಿಂದ ಹೇಗೆ ಬದುಕಬೇಕೆಂದು ಚಿಕ್ಕಂದಿನಲ್ಲೇ ತರಬೇತು ಕೊಡುತ್ತಾರೆ. ಮಕ್ಕಳಿಗೆ ತನ್ನ ಸುತ್ತಮುತ್ತಲಿರುವ ಭಾವನೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಹಾಗೂ ಸಮಾಜದಲ್ಲಿ ಸಹಾನುಭೂತಿಯನ್ನು ಬೆಳೆಸಿಕೊಳ್ಳುವಂತೆ ಮನದಟ್ಟು ಮಾಡುತ್ತಾರೆ. ಮಕ್ಕಳಿಗೆ ಅವರದೇ ಆದ ಜವಾಬ್ದಾರಿಯನ್ನು ನೀಡಿ ತಮ್ಮ ಕೆಲಸದಲ್ಲಿ ಸ್ವತಂತ್ರರಾಗುವಂತೆ ಪ್ರೇರೇಪಿಸುತ್ತಾರೆ. ನಮ್ಮಲ್ಲಿಯೂ ಇದ್ದಾರೆ, ಎಲ್ಲ ಮಕ್ಕಳಿಗೆ ಅವರ ಚೀಲವನ್ನು ಎತ್ತಿ ತಗೊಂಡೋಗಿ ಬಸ್ಸಲ್ಲಿಡ್ತಾರೆ, ಅವರಿಗೆ ಕೂತಲ್ಲಿ ನೀರು ತಂದು ಕೊಡ್ತಾರೆ. ಎಲ್ಲ ಕೆಲಸವೂ ಮಕ್ಕಳದ್ದು ದೊಡ್ಡವರೇ ಮಾಡ್ತಾರೆ. ಆದರೆ ಜಪಾನಲ್ಲಿ ಅದರ ಉಲ್ಟಾ, ಎಲ್ಲ ಮಕ್ಕಳ ಹತ್ರವೇ ಮಾಡಿಸ್ತಾರೆ. ಆದ್ದರಿಂದ ಅವರು ಸ್ವತಂತ್ರವಾಗಿ ಬೆಳೀತಾರೆ. ಪ್ರಕೃತಿ, ಸ್ವಚ್ಛತೆ, ಆರೋಗ್ಯವಂತ ಆಹಾರದ ಬಗ್ಗೆ ಜಪಾನ್ ಮಕ್ಕಳು ಕರಗತರಾಗಿರುತ್ತಾರೆ. ಹಾಗಾಗಿ ಇಂದು ಜಪಾನ್ ಒಂದು ಅತ್ಯಂತ ಸುಂದರ, ಶಿಸ್ತಿನ, ಮುಂದುವರಿದ ದೇಶವಾಗಿದೆ. ಇದಿಷ್ಟು ಜಪಾನ್ ಕತೆ.
Kathagala Torana ಈ ಪುಸ್ತಕಗಳ ಸರಣಿ ಹೊರಬಂದಾಗಿನ ನನ್ನ ಪಯಣದ ಬಗ್ಗೆ ಒಂದಷ್ಟು ಹೇಳಲು ಇಷ್ಟಪಡುತ್ತೇನೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದಷ್ಟು ವರ್ಷ ಇರಲು ಅವಕಾಶ ಇದ್ದಾಗ ಅಲ್ಲಿಯ ಎಲ್ಸಿಯಾ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅನ್ನುವ ಸಂಸ್ಥೆಯಲ್ಲಿ ಟ್ರಸ್ಟಿಯಾಗಿ ಕೆಲಸ ಮಾಡಿದ್ದೆ. ಆ ಸಂಸ್ಥೆಗೆ ಹದಿನೈದು ಹದಿನಾರು ಸರ್ಕಾರಿ ಶಾಲೆಯ ಅಭಿವೃದ್ಧಿಯ ಜವಾಬ್ದಾರಿ ಇತ್ತು. ಆ ಸಂದರ್ಭದಲ್ಲಿ ನಾನು ಶಾಲೆ ಮಕ್ಕಳ ಒಡನಾಟದಲ್ಲಿ ಮಕ್ಕಳಿಗೆ ಕತೆ ಎಷ್ಟು ಮುಖ್ಯ ಅನ್ನುವ ಬಗ್ಗೆ ಮನದಟ್ಟಾಯಿತು. ಪ್ಯಾಂಡಮಿಕ್ನಲ್ಲಿ ಮಾಡಲು ಕೆಲಸವಿಲ್ಲದೆ ಮಕ್ಕಳ ಕತೆ ಏಕೆ ಬರಿಬಾರ್ದು ಎಂದು ಕೆಲವು ಕತೆ ಬರೆದು ಅದನ್ನು ಆಡಿಯೋ ಮಾಡಿ ನನ್ನ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿದಾಗ ಒಳ್ಳೆಯ ಪ್ರತಿಕ್ರಿಯೆ ಬಂದಿತ್ತು. ನಾರಾಯಣ ಹೃದಯಾಲಯದಲ್ಲಿ ಮಕ್ಕಳ ಕ್ಯಾನ್ಸರ್ ಡಿಪಾರ್ಟ್ಮೆಂಟ್ನಲ್ಲಿ ನನ್ನ ಕತೆ ರೇಡಿಯೋದಲ್ಲಿ ಪ್ರಸಾರವಾಯಿತು. ನನ್ನ ಗೆಳತಿ ಸೆಕ್ಷುಲಿ ಹೆರಾಸ್ಡ್ ಮಕ್ಕಳ ಎನ್ ಜಿ ಒಗೂ ನನ್ನ ಕತೆ ಕಳಿಸಿದರು. ಅಲ್ಲಿಂದ ತುಂಬ ಒಳ್ಳೆಯ ಬೇಡಿಕೆ ಬಂದಿತ್ತು. ಇದೆಲ್ಲ ಗಮನದಲ್ಲಿಟ್ಟು ಮಕ್ಕಳ ಪುಸ್ತಕ ಮಾಡುವ ಯೋಚನೆ ಬಂದಿತು. ಮಕ್ಕಳ ಹೆತ್ತವರಿಗೆ ಸಹಾಯವಾಗಲು ದಿನಕ್ಕೊಂದು ಕತೆ ಬರೆಯುವ ಸಂಕಲ್ಪ ಮಾಡಿದೆ. ಪ್ರತಿ ಹೆಜ್ಜೆಯಲ್ಲೂ ನನ್ನ ಕುಟುಂಬದ ಸ್ನೇಹಿತರ ಬೆಂಬಲ ಇದ್ದುದರಿಂದ ಇಂದಿಗೆ ಈ ಸಂಕಲ್ಪ ಕೈಗೊಂಡಿತು. ನವಕರ್ನಾಟಕ ಪ್ರಕಾಶನಕ್ಕೆ ತಮ್ಮೆಲ್ಲ ಕೆಲಸ ದೂರವಿಟ್ಟು ನನ್ನನ್ನು ಪರಿಚಯಿಸಿದ ಸತೀಶ್ ಚಪ್ಪರಿಕೆಯವರ ಸಹಾಯ ಎಂದೂ ಮರೆಯಲಾಗದ್ದು. ನವಕರ್ನಾಟಕದ ರಮೇಶ್ ಉಡುಪ ಅವರು ಬಹಳ ತಾಳ್ಮೆಯಿಂದ ಇಂದಿನವರೆಗೆ ಚೆನ್ನಾಗಿ ಸಹಕರಿಸಿದ್ದಕ್ಕಾಗಿ ನಾನು ಅವರಿಗೆ ಆಭಾರಿ. ಪುಸ್ತಕದ ಕಥೆಯ ಅಂದಚಂದ ಹೆಚ್ಚಿಸಿ ಕತೆಗೆ ಪೂರಕವಾದ ಚಿತ್ರ ರಚಿಸಿದ ಗುಜ್ಜಾರಪ್ಪ ಅವರಿಗೂ ಅಪಾರ ವಂದನೆ ಸಲ್ಲಿಸುತ್ತಿದ್ದೇನೆ. ಮುಖಪುಟ ವಿನ್ಯಾಸ ಮಾಡಿದ ನನ್ನ ಮಗಳೇ ಆದ ವೈಷ್ಣವಿಗೂ ನನ್ನ ಅಪ್ಪುಗೆ. ನನ್ನ ಕಥೆಯ ವಿಶೇಷವೆಂದರೆ ಕತೆ ಓದಿ ಬಣ್ಣ ತುಂಬಿ ಎಂಬುದಾಗಿದೆ. ಪ್ರತಿ ಕಥೆಯಲ್ಲಿರುವ ಚಿತ್ರಕ್ಕೆ ಮಕ್ಕಳು ತಮ್ಮದೇ ಆದ ಕಲ್ಪನೆಯಿಂದ ಬಣ್ಣ ತುಂಬಿ ಸೃಜನಶೀಲತೆಯನ್ನು ಹೆಚ್ಚಿಸಿಕೊಳ್ಳಬಹುದು. ಪ್ರತಿ ಪುಸ್ತಕವು ಬೇರೆ ಬೇರೆ ವಿಷಯವನ್ನು ಆಧರಿಸಿ ಕತೆ ಬರೆದಿರುವೆ. ಉದಾಹರಣೆಗೆ ಗಾದೆಗಳು, ಪ್ರಾಣಿ ಪಕ್ಷಿ ಕೀಟಗಳ ಬಗ್ಗೆ, ವಿಜ್ಞಾನದ ಪ್ರಯೋಗ, ನಿತ್ಯ ವಸ್ತುಗಳ ತಯಾರಿಕೆ, ವಿವಿಧ ದೇಶದ ಗುಣಲಕ್ಷಣಗಳು ಇತ್ಯಾದಿ. ಇಂದು ಬಿಡುಗಡೆಯಾದ ಹತ್ತು ಹನ್ನೊಂದು ಹನ್ನೆರಡು ಪುಸ್ತಕ ಮಾನವೀಯತೆಯ ಹಲವು ಮುಖಗಳು, ಕಾಲ್ಪನಿಕ ನೀತಿ ಕಥೆಗಳು ಹಾಗೂ ಸಾಹಸಮಯ ಕಥೆಗಳು. ಅದಾವುದೋ ಫಂಕ್ಷನ್ಗೆ ಹೋದಾಗ ಮಕ್ಕಳಲ್ಲಿ ನಾನು ಕೇಳಿದೆ, ನಿಮಗೆ ಯಾವ ರೀತಿಯ ಕತೆ ಕೇಳಲು ಇಷ್ಟ ಎಂದು. ಆಗ ಮೂರು ಮಕ್ಕಳು ಇವೇ ಮೂರು ಕತೆಗಳ ಬಗ್ಗೆ ಹೇಳಿದರು. ಅದನ್ನೇ ಆಧಾರವಾಗಿ ಇಟ್ಟು ಈ ಪುಸ್ತಕ ಬರೆದಿರುವೆ. ಎಲ್ಲ ಕತೆಗಳು ನನ್ನ ಸ್ವಂತ ಕಲ್ಪನೆ. ನನ್ನ ಕತೆಗಳ ಕೊನೆಯಲ್ಲಿ ನೀತಿಯ ಒಂದೆರಡು ವಾಕ್ಯಗಳಿವೆ. ಮಕ್ಕಳ ಸುಸಂಸ್ಕೃತ ಬೆಳವಣಿಗೆಗೆ ನನ್ನ ಸಣ್ಣ ಪ್ರಯತ್ನ. ನನ್ನ ಕತೆಗಳ ಬಗ್ಗೆ ಅತ್ಯಂತ ಸಮರ್ಪಕವಾಗಿ ಬಾಲಕೃಷ್ಣ ಸರ್ ವಿಮರ್ಶೆ ಮಾಡಿದ್ದಾರೆ.
ಬಾಲಕೃಷ್ಣ ಸರ್ನಂಥ ಮೇಧಾವಿ ನನ್ನ ಕತೆಗಳ ಬಗ್ಗೆ ತಿಳಿಯ ಹೇಳಿದ್ದು ನನ್ನ ಅದೃಷ್ಟ. ಅವರನ್ನು ಪರಿಚಯಿಸಿದ ಗುಜ್ಜಾರಪ್ಪ ಅವರಿಗೆ ನನ್ನ ಕೃತಜ್ಞತೆಗಳು. ತೇಜಸ್ವಿನಿ ಅನಂತಕುಮಾರ್ ಅವರು ನಮ್ಮೊಂದಿಗೆ ಬಂದು ತಮ್ಮ ಅಷ್ಟು ಅಪರೂಪದ ಸಮಾಜ ಸೇವೆಯ ನಡುವೆಯೂ ನಮ್ಮೊಂದಿಗೆ ಬಂದು ಅತ್ಯಂತ ಅಮೂಲ್ಯವಾದ ಸಲಹೆಯನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಇಂದು ನಮ್ಮ ನಡುವೆ ರಮೇಶ್ ಉಡುಪ ಹಾಗೂ ಗುಜ್ಜಾರಪ್ಪ ಬರದೇ ಇರುವುದಕ್ಕಾಗಿ ಒಂದು ದೊಡ್ಡ ನಿರಾಶೆ. ಪ್ರೇಮಚಂದ್ರ ಅವರು ರಮೇಶ್ ಉಡುಪರ ಪಾತ್ರ ವಹಿಸಿದ್ದು ಸಂತೋಷ. ಕತೆಗಳು ಮಕ್ಕಳ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಪ್ರಭಾವ ಬೀರುತ್ತದೆ. A spoonful of sugar can make the medicine go down ಎಂಬ ಮಾತಿದೆ. ಇಲ್ಲಿ ಕತೆಯು ಸಕ್ಕರೆಯ ಕೆಲಸ ಮಾಡುತ್ತದೆ. ಎಂಥ ಕಠಿಣ ವಿಷಯವನ್ನು ಕತೆ ರೂಪದಲ್ಲಿ ಹೇಳಿದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಮಕ್ಕಳನ್ನು ಮಡಿಲಲ್ಲಿ ಕುಳ್ಳಿರಿಸಿ ಇಂತಹ ಕತೆ ಹೇಳುವುದರಿಂದ ಸಂಬಂಧಗಳು, ಬಾಂಧವ್ಯಗಳು ಬೆಳೆಯುತ್ತವೆ. ಪ್ರೀತಿ ವಾತ್ಸಲ್ಯ ಹೆಚ್ಚಾಗಿ ಮಕ್ಕಳಲ್ಲಿ ಲವಲವಿಕೆ ಹೆಚ್ಚುತ್ತದೆ. ವಸುದೈವ ಕುಟುಂಬಕಂ ಎಂದು ಪ್ರತಿಪಾದಿಸುವ ನಾವು ಭಾರತೀಯರು ಕತೆಯಲ್ಲಿಯೂ ಪ್ರಪಂಚದ ಎಲ್ಲ ದೇಶಗಳ ಬಗ್ಗೆ ಸ್ವಲ್ಪ ಮಟ್ಟಿನ ವಿವರಣೆಯನ್ನು ಕತೆ ರೂಪದಲ್ಲಿ ನೀಡಿರುವೆ. ಒಮ್ಮೆ ತಿರುಗಿ ನೋಡಿದಾಗ ನನ್ನ Kathagala Torana ಪುಸ್ತಕದ ಬಿಡುಗಡೆ ವಿಶಿಷ್ಟ ರೀತಿಯಲ್ಲಿ ನಡೆದಿತ್ತು ಎಂಬ ಸಮಾಧಾನ ನನ್ನಲ್ಲಿದೆ. ಒಂದು ಮತ್ತು ಎರಡು ಸರಣಿ ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ನಲ್ಲಿ ಕಿರಣ್ ರಾಜನಹಳ್ಳಿಯವರ ದಿವ್ಯ ಹಸ್ತದಿಂದ ನಮ್ಮ ಮನೆಯಲ್ಲೇ ನಡೆದರೆ, ಮೂರು ಮತ್ತು ನಾಲ್ಕು ಸರಣಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮದೇ ಆದ ಆನಂದ ಬಳಗದ ಅಧ್ಯಕ್ಷ ರಾಮಚಂದ್ರ ಉಪಾಧ್ಯಾಯರು ನಡೆಸಿಕೊಟ್ಟರು. ಸರಣಿ ಐದು ಮತ್ತು ಆರು ವಿಶೇಷವಾಗಿ ಬಹು ವಿಜೃಂಭಣೆಯಿಂದ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಅನಂತನಗರ್ ಸ್ಕೂಲ್ನಲ್ಲಿ ವೆಂಕಟೇಶ ಪ್ರಭುಗಳು ಹಾಗೂ ರಮಾ ಎಲ್ಸಿಯಾ ಅವರು ಬಹಳ ಪ್ರೀತಿ ವಾತ್ಸಲ್ಯದಿಂದ ನಡೆಸಿಕೊಟ್ಟರು. ಅವರ ಋಣ ಎಂದಿಗೂ ನನ್ನ ಮೇಲಿದೆ. ಏಳು, ಎಂಟು ಮತ್ತು ಒಂಬತ್ತು ಪುಸ್ತಕ ಸರಣಿಯನ್ನು ಕಲಿಯುಗದ ವಿವೇಕಾನಂದರೆಂದೇ ಪ್ರಖ್ಯಾತರಾದ ಅರಳುಮಲ್ಲಿಗೆ ಪಾರ್ಥಸಾರಥಿ ದಂಪತಿಗಳು ಅತ್ಯಂತ ಸಂಭ್ರಮದಿಂದ ನಮ್ಮ ಮನೆಯಲ್ಲೊಮ್ಮೆ ಮತ್ತು ವಿದ್ಯಾಪೀಠದಲ್ಲೊಮ್ಮೆ ನಡೆಸಿಕೊಟ್ಟದ್ದು ಒಂದು ಅದ್ಭುತ ಅನುಭವ ಹಾಗೂ ನನ್ನ ಭಾಗ್ಯ. ಇಂದು ಬೆಂಗಳೂರಿನಲ್ಲಿ ಪ್ರಸಿದ್ಧಿ ಪಡೆದ ಚಿತ್ರಕಲಾ ಪರಿಷತ್ತಿನಲ್ಲಿ ಹತ್ತು, ಹನ್ನೊಂದು ಹಾಗೂ ಹನ್ನೆರಡು ಕೊನೆಯ ಸರಣಿ ತೇಜಸ್ವಿ ಅನಂತಕುಮಾರ್ ಅವರ ದಿವ್ಯ ಹಸ್ತದಿಂದ ಬಿಡುಗಡೆಯಾದ ಬಗ್ಗೆ ನನಗೆ ಬಹಳ ಹೆಮ್ಮೆಯೂ ಹೌದು, ನನ್ನ ಅದೃಷ್ಟವೂ ಹೌದು. ಇದಕ್ಕಾಗಿ ಅವಕಾಶ ಮಾಡಿಕೊಟ್ಟ ತಾರಾ ಕಶ್ಯಪ್ ಹಾಗೂ ಚಿತ್ರಕಲಾ ಪರಿಷತ್ತಿನ ಸಿಬ್ಬಂದಿಯವರಿಗೆ ನಾನು ಆಭಾರಿ. ಚಿತ್ರಕಲಾ ಪರಿಷತ್ತಿನ ಗಂಗಾಧರ್ ಹಾಗೂ ಅವರ ಸಂಗಡಿಗರು ಅಚ್ಚುಕಟ್ಟಾಗಿ ಬಹಳ ತಾಳ್ಮೆ ವಿಶ್ವಾಸದಿಂದ ಸಹಕರಿಸಿದ್ದಕ್ಕಾಗಿ ಅನಂತಾನಂತ ಕೃತಜ್ಞತೆಗಳು. Vidya B Rao ಅವರು ತಮ್ಮ ಅತ್ಯುತ್ತಮ ನಿರೂಪಣೆಯಿಂದ ನಮ್ಮೆಲ್ಲರ ಮನ ಗೆದ್ದಿದ್ದಾರೆ. ಅಭಿನಂದನೆಗಳು ವಿದ್ಯಾ. ಅನಿರುದ್ಧ್, ಅನುಷ್ಕಾ, ನಿಮಗೆ ನನ್ನ ಅಪ್ಪುಗೆ.
ಇದಿಷ್ಟು Kathagala Torana ಸರಣಿಯಲ್ಲಿ ನನ್ನ ಹೆಜ್ಜೆಗೆ ಹೆಜ್ಜೆ ಇಟ್ಟು ಸಹಕರಿಸಿದ ನನ್ನ ಸಂಗಾತಿ ಅಶೋಕ್ ಮೂರ್ತಿಯವರಿಗೂ, ನನ್ನ ಕಣ್ಮಣಿಗಳಾದ ಮಕ್ಕಳು ವೈಷ್ಣವಿ ವೈದೇಹಿಯವರಿಗೂ ನಾನೆಂದೂ ಋಣಿಯಾಗಿರುವೆ. ನನ್ನ ಮಕ್ಕಳು ಹೇಳುವಂತೆ ಎಲ್ಲರ ಮಕ್ಕಳು ಕತೆ ಕೇಳಿ ದೊಡ್ಡವರಾದರು, ಆದರೆ ನಾವಿಬ್ಬರು ಆದರೆ ನಾವಿಬ್ಬರು ಇನ್ನೂ ಬಾಲ್ಯವನ್ನೇ ಅಮ್ಮನ ಕತೆ ಕೇಳ್ತಾ ಎಂಜಾಯ್ ಮಾಡ್ತಾ ಇದ್ದೇವೆ ಅಂತ ಅಂತಾರೆ. ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರಿಗೂ, ಸಭಿಕರಾದ ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು. ಜೈ ಕರ್ನಾಟಕ, ಜೈ ಹಿಂದ್.